ಸತ್ತವರು ಎಲ್ಲ ಪೂಜೆಗಳನ್ನು ಮಾಡಬಹುದಾ ಯಾವುದಾದರೂ ನಿಯಮಗಳನ್ನು ಪಾಲಿಸಬೇಕಾ ಗಂಡ ಸತ್ತ ಸ್ತ್ರೀಗಳಲ್ಲೂ ಸಹ ಅಮ್ಮನವರನ್ನು ಕಾಣಬೇಕೆಂದು ಶಾಸ್ತ್ರ ಹೇಳುತ್ತದೆ ನಾವು ಯಾರ ಮನಸ್ಸಿಗೂ ಗಾಸಿಗೊಳಿಸಬಾರದು ಚುಚ್ಚು ಮಾತು ನಡವಳಿಕೆ ಸಲ್ಲದು ನೆನಪಿಡಿ ಮುಖ್ಯವಾಗಿ ಮುತ್ತೈದೆ ಎಂದರೆ ಅವರ ಬಳಿ ಈ ಐದು ವಸ್ತುಗಳು ಇರಬೇಕಂತೆ ಅವೇನೆಂದರೆ ಅರಿಶಿನ ಕುಂಕುಮ ಹೂಗಳು ಬಳೆಗಳು ಕಾಲುಂಗುರ ಮಂಗಳಸೂತ್ರ ಈ ಐದು ಮುತ್ತುಗಳು ಯಾರ ಹತ್ತಿರ ಇರುತ್ತದೋ ಅವರನ್ನೇ ಮುತ್ತೈದೆಯರು ಎಂದು ಕರೆಯುತ್ತಾರೆ ಆದ್ದರಿಂದಲೇ ಸುವಾಸಿನಿಯರು ಅಂದರೆ ಮುತ್ತೈದೆಯರ ಮೈ ಮೇಲೆ ಯಾವಾಗಲೂ ಈ ಐದು ವಸ್ತುಗಳು ಇರಬೇಕೆಂದು ನಮ್ಮ ಪುರಾಣಗಳು ಹೇಳುತ್ತವೆ ಒಂದು ವೇಳೆ ವಿಧಿವಶಾತ್ ಗಂಡ ಮೃತಪಟ್ಟರೆ ಯಾವ ವಸ್ತುಗಳನ್ನು ತೆಗೆಯಬೇಕು ಇದು ಅನೇಕರಿಗೆ ಕಾಡುವಂತಹ ಪ್ರಶ್ನೆ ಗಂಡ ಸತ್ತ ನಂತರ ತೆಗೆಯಬೇಕಾದದ್ದು ಕೇವಲ ಎರಡು ವಸ್ತುಗಳು ಮಾತ್ರ ಅವು ಯಾವುವೆಂದರೆ ಮಂಗಳ ಸೂತ್ರ ಮತ್ತು ಕಾಲುಂಗುರ ಅರಿಶಿನ ಕುಂಕುಮ ಹೂಗಳು ಬಳೆಗಳನ್ನು ಎಂತಹ ಪರಿಸ್ಥಿತಿಯಲ್ಲೂ ಯಾರು ಏನೇ ಹೇಳಿದರೂ ತೆಗೆಯಬಾರದು ಈ ವಿಷಯ ತುಂಬಾ ಜನಕ್ಕೆ ತಿಳಿದಿಲ್ಲ ಗಂಡ ಸತ್ತು ಪಾಪ ಆ ಹೆಣ್ಣು ಕಣ್ಣೀರು ಹಾಕುತ್ತಿದ್ದರೆ ಆಕೆಯನ್ನು ಎಳೆದುಕೊಂಡು ಹೋಗಿ ಬಲವಂತವಾಗಿ ಹಣೆಯಲ್ಲಿರುವ ಬೊಟ್ಟು ಒರೆಸಿ ರಕ್ತ ಬರುವಂತೆ ಬಳೆಗಳನ್ನು ಒಡೆದು ಹಾಕಿ ತಲೆಯಲ್ಲಿರುವ ಹೂಗಳನ್ನು ಕಿತ್ತು ಹಾಕಿ ರಾಕ್ಷಸತ್ವ ಪ್ರದರ್ಶಿಸುತ್ತಾರೆ ಇದು ಯಾವ ಪುರಾಣದಲ್ಲೂ ಹೇಳಿಲ್ಲ ಯಾವ ಧರ್ಮಶಾಸ್ತ್ರದಲ್ಲೂ ತಿಳಿಸಿಲ್ಲ ಇದೆಲ್ಲ ಕೆಲ ಅಜ್ಞಾನಿಗಳು ಮಾಡುತ್ತಿರುವ ನೀಚ ಕೆಲಸಗಳು ಯಾವಾಗಲೂ ಗಂಡ ಸತ್ತ ನಂತರ ತೆಗೆಯಬೇಕಾದ ವಸ್ತುಗಳು ತಾಳಿ ಮತ್ತು ಕಾಲುಂಗರ ಮಾತ್ರ ಹೂವು ಅರಿಶಿನ ಕುಂಕುಮ ಬಳೆಗಳು ಎಂಬುದು ಗಂಡನಿಂದ ಬಂದಿರುವುದಲ್ಲ ಅದು ತವರು ಮನೆಯಿಂದ ಬಂದಿರುವಂತದ್ದು ತಂದೆ ತಾಯಿ ಕೊಟ್ಟಿರುವಂತಹ ಸೌಭಾಗ್ಯ ಅದು ಮದುವೆಯ ಮುಂಚಿನಿಂದಲೂ ಕೂಡ ಹೆಣ್ಣು ಮಕ್ಕಳು ಹೂವು ಅರಿಶಿನ ಕುಂಕುಮ ಬಳೆಗಳನ್ನು ಹಾಕಿಕೊಳ್ಳುತ್ತಾರೆ ಇದು ಗಂಡ ಕೊಟ್ಟಂತಹ ವಸ್ತುಗಳಲ್ಲ ಇದೆಲ್ಲ ತೆಗೆದುಹಾಕಬೇಕಂತ ಯಾವ ಪುರಾಣ ಹೇಳುತ್ತಿದೆ ಅಂತ ಕೇಳಿ ಯಾವಾಗಲೂ ತವರು ಮನೆಯವರು ಕೊಟ್ಟಂತಹ ಸೌಭಾಗ್ಯವನ್ನು ತೆಗೆಯಬಾರದು ಅದನ್ನೇನಾದರೂ ತೆಗೆದರೆ ತವರು ಮನೆಯವರಿಗೆ ಅನಿಷ್ಟ ಯಾರೇ ಹೀಯಾಳಿಸಿದರು ಅರಿಶಿನ ಕುಂಕುಮ ಹೂಗಳು ಬಳೆಗಳನ್ನು ಯಾವ ಪರಿಸ್ಥಿತಿಯಲ್ಲೂ ತೆಗೆಯಬಾರದು ಅರಿಶಿನ ಆಂಟಿಬಯೋಟಿಕ್ ಅಂತ ನಾವೇ ಹೇಳುತ್ತೇವೆ ಆದರೆ ಗಂಡ ಸತ್ತ ಹೆಣ್ಣು ಮಕ್ಕಳು ಮಾತ್ರ ಅರಿಶಿನ ಹಚ್ಚಿಕೊಳ್ಳಬಾರದಂತೆ ಇದು ಯಾವ ನಿಯಮ ಇನ್ನು ಕುಂಕುಮ ಆಗ್ನಚಕ್ರಕ್ಕೆ ಪ್ರತೀಕವಾಗಿ ಇಟ್ಟುಕೊಳ್ಳುತ್ತೇವೆ ಹಾಗಾದರೆ ಗಂಡ ಇದ್ದವರಿಗೆ ಮಾತ್ರ ಚಕ್ರ ಇರುತ್ತದ ಗಂಡ ಸತ್ತು ಹೋದರೆ ಚಕ್ರ ಸತ್ತು ಹೋಗುತ್ತದ ಎಂತಹ ಅಜ್ಞಾನಿಗಳಿದ್ದಾರೆ ಎಂದು ನೀವೇ ಒಂದು ಬಾರಿ ಯೋಚಿಸಿ ನೋಡಿ ಯಾವಾಗಲೂ ಕೂಡ ನಾವು ಇಂತಹ ದೌರ್ಭಾಗ್ಯ ಕೆಲಸಗಳಿಗೆ ಪ್ರೋತ್ಸಾಹ ಕೊಡಬಾರದು ಇನ್ನು ಹೂವುಗಳ ವಿಷಯಕ್ಕೆ ಬಂದರೆ ಒಂದು ಹೂವನ್ನು ಮಾತ್ರ ಇಟ್ಟುಕೊಳ್ಳಬಾರದೆಂದು ಹಿರಿಯರು ಹೇಳುತ್ತಾರೆ ಅದು ಮಲ್ಲಿಗೆ ಹೂ ಇದಕ್ಕೆ ಕಾರಣ ಏನೆಂದರೆ ಮಲ್ಲಿಗೆ ಹೂವಿನ ಸುವಾಸನೆಗೆ ಕೆಲ ಕೋರಿಕೆಗಳು ನಮ್ಮಲ್ಲಿ ಕಲಗುತ್ತವೆ ಅಂತಹ ಕೋರಿಕೆಗಳು ಸತ್ತ ಹೆಣ್ಣು ಮಕ್ಕಳಿಗೆ ಬರಬಾರದೆಂದು ಎಂಬ ಕಾರಣದಿಂದ ಮಾತ್ರವೇ ಮಲ್ಲಿಗೆ ಹೂಗಳನ್ನು ಮುಡಿದುಕೊಳ್ಳಬಾರದು ಎಂದು ಹಿರಿಯರು ಹೇಳುತ್ತಾರೆ ಇನ್ನು ದೇವರನ್ನು ಪೂಜಿಸಿದ ದಾಸವಾಳದ ಹೂಗಳಾಗಲಿ ಗುಲಾಬಿಯಾಗಲಿ ಅದೇ ರೀತಿ ತುಳಸಿಯಾಗಲಿ ಬಿಲ್ವಪತ್ರೆಯಾಗಲಿ ಸತ್ತ ಮಹಿಳೆಯರು ಶಿರೋಧಾರಣೆ ಅಂದರೆ ತಲೆಯಲ್ಲಿ ಮುಡಿದುಕೊಳ್ಳಬಹುದು ಇನ್ನು ಕಾಲುಂಗುರ ಏತಕ್ಕಾಗಿ ತೆಗೆಯಬೇಕು ಈ ಫ್ಯಾಷನ್ ಅಂತ ಮದುವೆ ಆಗದವರು ಹಾಕಿಕೊಳ್ಳುತ್ತಿದ್ದಾರಲ್ಲ ಎಂದು ಕೇಳಬಹುದು ಆದರೆ ಕಾಲುಂಗುರ ಫ್ಯಾಷನ್ ಅಲ್ಲ ಅಂತ ಮೊದಲು ನೆನಪಿಟ್ಟುಕೊಳ್ಳಿ ಇನ್ನು ಪೂರ್ವದಲ್ಲಿ ಗಂಡಸರು ಕೂಡ ಕಾಲುಂಗುರ ಹಾಕಿಕೊಳ್ಳುತ್ತಿದ್ದರು ಇದು ತುಂಬಾ ಜನರಿಗೆ ಗೊತ್ತಿಲ್ಲ ಪದ್ಧತಿಯ ಪ್ರಕಾರ ಮದುವೆ ನಡೆದರೆ ಮದುವೆಯ ಸಮಯದಲ್ಲಿ ಗಂಡು ಹೆಣ್ಣು ಇಬ್ಬರು ಕಾಲುಂಗುರ ಹಾಕಿಕೊಳ್ಳುತ್ತಿದ್ದರು ಆದರೆ ಕೆಲ ದಿನಗಳ ನಂತರ ಗಂಡಸರು ಕಾಲುಂಗುರ ತೆಗೆದು ಬಿಡುತ್ತಾರೆ ಹೆಂಗಸರು ಮಾತ್ರ ಹಾಗೆಯೇ ಇರಿಸಿಕೊಳ್ಳುತ್ತಾರೆ ಕಾಮನಾಡಿಗಳು ಎಂಬುದು ನಮ್ಮ ಕಾಲಿನ ಬೆರಳುಗಳಲ್ಲಿರುತ್ತದೆ ಕಾಲುಂಗುರ ಹಾಕಿಕೊಳ್ಳುವುದರಿಂದ ಕೆಲ ಕೋರಿಕೆಗಳು ಉತ್ಪತ್ತಿಯಾಗುತ್ತದೆ ಗಂಡ ಇದ್ದವರಿಗೆ ಪರವಾಗಿಲ್ಲ ಗಂಡ ಸತ್ತವರು ಅಥವಾ ಮದುವೆ ಆಗದಿರುವ ಹೆಣ್ಣು ಮಕ್ಕಳಿಗೆ ಅಂತಹ ಕೋರಿಕೆಗಳು ಬರಬಾರದೆಂದು ಕಾಲುಂಗುರ ಹಾಕಿಕೊಳ್ಳಬಾರದೆಂದು ಹೇಳುತ್ತಾರೆ ಇನ್ನು ಇದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು ಇನ್ನು ಮಂಗಳ ಸೂತ್ರ ಇದು ಗಂಡ ಕೊಟ್ಟಿರುವುದರಿಂದ ಗಂಡ ಹೋದ ನಂತರ ತಾಳಿ ಕೂಡ ತೆಗೆಯಬೇಕೆಂದು ಹೇಳುತ್ತಾರೆ ತಾಳಿ ಬೊಟ್ಟು ತೆಗೆದು ಹಾಕಿ ಬರೀ ಚೈನ್ ಹಾಕಿಕೊಳ್ಳಬಹುದು ಸತ್ತ ಮಹಿಳೆಗೆ ಕೇವಲ ಈ ಮೂರು ವಸ್ತುಗಳು ಮಾತ್ರ ನಿಷೇಧ ತಾಳಿ ಕಾಲುಂಗುರ ಮಲ್ಲಿಗೆಹು ಇನ್ನು ಉಳಿದವೆಲ್ಲವನ್ನು ಧರಿಸಬಹುದು ಈಗ ನಿಯಮಗಳು ಪದ್ಧತಿಗಳ ಬಗ್ಗೆ ತಿಳಿಯೋಣ ಒಂದು ಗಂಡಾಸತ್ತವರು ಲಲಿತ ಸಹಸ್ರನಾಮ ಓದಬಹುದಾ ಖಂಡಿತ ಓದಬಹುದು ದೇವಿಗೆ ಒಂದು ಹೆಸರು ಕೂಡ ಇದೆ ಇದರ ಅರ್ಥ ಅಂದರೆ ಮುತ್ತೈದೆಯರು ಕೈಯಿಂದ ಅರ್ಚನೆ ಮಾಡಿಸಿಕೊಂಡರೆ ದೇವಿ ಸಂತೋಷಿಸುತ್ತಾಳೆ ಹಾಗಂತ ಕೇವಲ ಮುತ್ತೈದೆಯರು ಪೂಜಿಸಬೇಕು ವಿಧವೆಯರು ಪೂಜಿಸುವಂತಿಲ್ಲ ಎಂದು ಇದರ ಅರ್ಥವಲ್ಲ ಲಲಿತ ಸಹಸ್ರನಾಮ ಉತ್ತರ ಪೀಠಿಕೆಯಲ್ಲಿ ನೀವು ನೋಡಿದ್ದೇ ಆದರೆ ವೈದವ್ಯ ಹೊಂದಿದ ಸ್ತ್ರೀ ಲಲಿತ ಸಹಸ್ರನಾಮ ಓದಿದರೆ ಮುಂದಿನ ಜನ್ಮದಲ್ಲಿ ನೂರು ವರ್ಷಗಳ ಕಾಲ ಮುತ್ತೈದೆಯಾಗಿರಬಹುದೆಂದು ಉತ್ತರ ಪೀಠಿಕೆಯಲ್ಲಿ ಬರೆದಿದ್ದಾರೆ ಬೇಕಾದರೆ ನೀವೊಂದು ಸಾರಿ ಓದಿ ನೋಡಿ ಎರಡು ಇನ್ನು ಗೌರಿ ಪೂಜೆ ಮಾಡಬಹುದಾ ಖಂಡಿತ ಮಾಡಬಹುದು ಪೂಜೆ ಕೂಡ ಮಾಡಬಹುದು ಸಂಕಷ್ಟಹರ ಚತುರ್ಥಿ ವ್ರತ ಕೂಡ ಮಾಡಬಹುದು ಆಂಜನೇಯ ಸ್ವಾಮಿ ಪೂಜೆ ಕೂಡ ಮಾಡಬಹುದು ಲಕ್ಷ್ಮೀ ನರಸಿಂಹ ಪೂಜೆ ಮಾಡಬಹುದು ಈ ಎಲ್ಲಾ ವ್ರತಗಳು ಪೂಜೆಗಳು ಪೂರ್ವ ಸುಹಾಸಿನಿಯರು ಅಂದರೆ ವಿಧವೆಯರು ಮಾಡಿಕೊಳ್ಳಬಹುದು ಈ ವ್ರತ ಮಾಡಬಾರದೆಂದು ಎಲ್ಲಿಯೂ ಹೇಳಿಲ್ಲ ಮುಖ್ಯವಾಗಿ ಗಣಪತಿ ವ್ರತದಲ್ಲಾಗಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಾಗಲಿ ನೀವು ಕತೆಯನ್ನು ಚೆನ್ನಾಗಿ ಗಮನವಿಟ್ಟು ಕೇಳಿಸಿಕೊಂಡರೆ ಗಂಡ ಇಲ್ಲದ ಮಹಿಳೆಯರು ಈ ವ್ರತ ಮಾಡಿದರೆ ಮುಂದಿನ ಜನ್ಮದಲ್ಲಿ ನೂರು ವರ್ಷಗಳ ಕಾಲ ಮುತ್ತೈದೆಯಾಗಿರುತ್ತಾರೆಂದು ಆ ಕಥೆಗಳಲ್ಲಿ ಬರೆದಿದ್ದಾರೆ ಪಾಂಡವರ ತಾಯಿಯಾದ ಕುಂತಿದೇವಿ ಪಾಂಡುರಾಜ ಸತ್ತುಹೋದ ನಂತರ ಎಷ್ಟೋ ಪೂಜೆಗಳು ಎಷ್ಟೋ ವ್ರತಗಳು ಮಾಡಿದ್ದಾರೆ ಕೆಲ ಪ್ರಾಚೀನ ಗ್ರಂಥಗಳ ಪ್ರಕಾರ ಗಂಡ ಸತ್ತ ನಂತರ ಗಜಗೌರಿ ವ್ರತ ಕೂಡ ಕುಂತಿದೇವಿ ಮಾಡಿರುವುದಾಗಿ ಬರೆದಿದ್ದಾರೆ ಇನ್ನು ಪಾಂಡವರು ಯಾವ ಕೆಲಸ ಮಾಡಬೇಕೆಂದರೂ ಮೊದಲು ಅವರ ತಾಯಿಯ ಆಶೀರ್ವಾದ ಪಡೆದುಕೊಂಡು ನಂತರವೇ ಮಾಡುತ್ತಿದ್ದರು ಎಂದು ಮಹಾಭಾರತದಲ್ಲಿ ಬರೆದಿದ್ದಾರೆ ಅದೇ ಪ್ರಕಾರ ದಶರಥ ಮಹಾರಾಜ ಮೃತಪಟ್ಟ ನಂತರ ಕೌಸಲ್ಯ ದೇವಿ ಸುಮಿತ್ರಾದೇವಿ ಕೈಕೇಯಿ ಇವರೆಲ್ಲರೂ ಕೂಡ ಸೀತಾರಾಮರನ್ನು ಆಶೀರ್ವದಿಸಿದ್ದಾರೆ ಶ್ರೀರಾಮನ ಪಟ್ಟಾಭಿಷೇಕ ಸಮಯದಲ್ಲೂ ಕೂಡ ಈ ಮೂವರು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿದ್ದಾರೆ ಶ್ರೀರಾಮ ಅಶ್ವಮೇಧಯಾಗ ಮಾಡುವಾಗಲೂ ಕೂಡ ಅವರು ಅಲ್ಲೇ ಇದ್ದರು ಅವರಿಗೆ ಗಂಡ ಇಲ್ಲ ಅಂತ ಅವರನ್ನೇನು ಕೋಣೆಯೊಳಗೆ ಬಂಧಿಸಿರಲಿಲ್ಲ ಕುಂತಿದೇವಿಯನ್ನು ಕೂಡ ಪಾಂಡವರು ರಾಜಸೂಯೆ ಯಜ್ಞ ಮಾಡುವಾಗ ಪಕ್ಕದಲ್ಲೇ ಇರಿಸಿಕೊಂಡು ಪೂಜಿಸಿದ್ದರು ಅವರು ಯಾರು ಕೂಡ ಮುತ್ತೈದೆಯಾಗಿದ್ದಾಗ ಒಂದು ರೀತಿ ವಿಧವೆಯಾದಾಗ ಮತ್ತೊಂದು ರೀತಿ ನೋಡಿರಲಿಲ್ಲ ಆದರೆ ನಾವೇ ಇಂತಹ ದೌರ್ಭಾಗ್ಯ ಕೆಲಸ ಮಾಡುತ್ತಿದ್ದೇವೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಅಥವಾ ಯಾವುದಾದರೂ ವ್ರತ ಇದು ಗಂಡ ಇದ್ದವರಿಗೆ ಮಾತ್ರ ವಿಧೇವೆಯರು ಅರಿಶಿನ ಕುಂಕುಮ ತೆಗೆದುಕೊಳ್ಳಬಾರದು ಬರೀ ಬಾಳೆಹಣ್ಣು ತೆಗೆದುಕೊಳ್ಳಿ ಎನ್ನುವುದು ಅಥವಾ ಅರಿಶಿನ ಕುಂಕುಮಕ್ಕೆ ಕರೆಯಲು ಹೋದಾಗ ಕೇವಲ ಮುತ್ತೈದೆಯರನ್ನು ಕರೆಯೋದು ಮಾಡುತ್ತೇವೆ ಅಂತಹ ನೀಚತ್ವ ಮನಸ್ಥಿತಿ ಇರುವವರು ಎಷ್ಟೇ ಪೂಜೆಯನ್ನು ಮಾಡಿದರೂ ವ್ರತವನ್ನು ಮಾಡಿದರೂ ಅಮ್ಮನವರ ಅನುಗ್ರಹ ಪಡೆಯಲು ಸಾಧ್ಯವಾಗುವುದಿಲ್ಲ ನೆನಪಿಡಿ ಆದ್ದರಿಂದ ಸುವಾಸಿನಿ ಅಂದರೆ ವಿಧವೆಯರಿಗೂ ಕೂಡ ಗೌರವ ಕೊಟ್ಟು ಗಂಗಾದೇವಿ ಸ್ವರೂಪದಂತೆ ಅಷ್ಟೇ ಪವಿತ್ರರು ಎಂದು ಗೌರವ ಕೊಡಬೇಕು ಎಂದು ಪೂರ್ವಕಾಲದಲ್ಲೇ ಹೇಳಿದ್ದಾರೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಸರಿ ಎನಿಸಿದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಇನ್ನು ಹತ್ತಾರು ಜನರಿಗೆ ಶೇರ್ ಮಾಡಿ ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು